ಕೊಡಗು ಮುಸ್ಲಿಂ ಸ್ಪೋರ್ಟ್ಸ್ ಟ್ರಸ್ಟ್ ವತಿಯಿಂದ ಇಪ್ಪತ್ತನೇ ವರ್ಷದ ಮುಸ್ಲಿಂ ಕಪ್ ಕ್ರಿಕೆಟ್ ಪಂದ್ಯಾಟ ಏಪ್ರಿಲ್ ಹತ್ತೊಂಬತ್ತರಿಂದ ಇಪ್ಪತ್ತೆಂಟರವರೆಗೆ ಮೂರ್ನಾಡುವಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಆದಂ ಕುಶಾಲನಗರ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಮಾತ್ಗಳ ನಡುವೆ ನಡೆಯುವ ಕ್ರಿಕೆಟ್ ಪಂದ್ಯಾಟದಲ್ಲಿ ನೂರ ಎಂಬತ್ತು ತಂಡಗಳು ಭಾಗವಹಿಸಲಿದೆ ಎಂದು ಮಾಹಿತಿ ನೀಡಿದರು.
ಕೊಡಗು ಮುಸ್ಲಿಂ ಟ್ರಸ್ಟಿನ ವತಿಯಿಂದ ಹಗ್ಗಜಗ್ಗಾಟವು ನಡೆಸಲಾಗುವುದು. ಈ ಹಗ್ಗಜಗ್ಗಾಟಕ್ಕೆ ಮೊದಲನೇ ಬಹುಮಾನ ಹನ್ನೊಂದು ಸಾವಿರದ ಮುನ್ನೂರ ಹದಿಮೂರು, ಎರಡನೇ ಬಹುಮಾನ ಆರು ಸಾವಿರದ ಮುನ್ನೂರ ಹದಿಮೂರು ನಗದು ಹಾಗೂ ಟ್ರೋಫಿ ಕೊಡ್ತೇವೆ ನಾವು. ಮತ್ತು ಈ ವರ್ಷ ಅತಿ ವಿಜೃಂಭಣೆಯಿಂದ ಇಪ್ಪತ್ತನೇ ವರ್ಷದ ಮುಸ್ಲಿಂ ಕಪ್ ಕ್ರಿಕೆಟ್ ಕ್ರಿಕೆಟ್ ಕ್ರೀಡಾ ಕ್ರೀಡಾಕೂಟ ಹಾಗೂ ಹಗ್ಗ ಜಗ್ಗಾಟ ನಡೆಸಲಾಗುವುದು.
ಟ್ರಸ್ಟ್ ಅಧ್ಯಕ್ಷ ಅಬ್ದುಲ್ ಖಾದರ್ ಮಾತನಾಡಿ, ಇದೇ ಸಂದರ್ಭದಲ್ಲಿ ಜನಾಂಗ ಬಾಂಧವರಿಗೆ ಹಗ್ಗಜಗ್ಗಾಟ ಪಂದ್ಯ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ nine seven four zero four eight one two seven eight ಮತ್ತು nine double four double eight double nine three four three ಸಂಖ್ಯೆಯನ್ನು ಸಂಪರ್ಕಿಸುವಂತೆ ಮನವಿ ಮಾಡಿದರು. ಮುಸ್ಲಿಂ ಕಪ್ ಸಂಸ್ಥಾಪಕ ಅಬ್ದುಲ್ ರಶೀದ್ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಉಪಾಧ್ಯಕ್ಷ ಶಾಸೀರ್ ವಿರಾಜಪೇಟೆ, ನಿರ್ದೇಶಕರುಗಳಾದ ಅಬ್ದುಲ್ ಮೇಕೇರಿ, ಅಬ್ದುಲ್ ರಜಾಕ್ ಎಡಪಾಲ ಹಾಜರಿದ್ದರು.
ಯಾವುದೇ ಒಂದು ಅಡೆತಡೆ ಇಲ್ಲದೆ ಅತ್ಯುತ್ತಮವಾದ ರೀತಿಯಲ್ಲಿ ಕೊಡಗಿನ ಎಲ್ಲ ಮೂಲೆಯಿಂದಲೂ ಕೊಡಗಿನ ಮುಸ್ಲಿಂ ಬಾಂಧವರು ಬಂದು ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸಿ, ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಸರ್ಕಾರದ ವತಿಯಿಂದ ಯಾವುದೇ ರೀತಿಯ, ಎಲ್ಲ ವರ್ಷ ನಾನು ಹೇಳ್ತಾ ಇದ್ದೆ, ಯಾವುದೇ ರೀತಿಯ ನಮಗೆ ಒಂದು ಸಹಾಯ ಅಥವಾ ಸಹಾಯಧನ ಇದುವರೆಗೂ ದೊರೆತಿಲ್ಲ. ಇನ್ನು ಮುಂದೆ ಸಹ ನಾವು ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಸರ್ಕಾರದಿಂದ ಒಂದು ಧನ ಸಹಾಯವನ್ನು ನಾವು ಬಯಸ್ತಾ ಇದ್ದೇವೆ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಎಲ್ಲ ಪಂಗಡದವರಿಗೂ ಈ ಒಂದು ಕ್ರೀಡಾಕೂಟಕ್ಕೆ ಸಹಾಯವನ್ನು ನೀಡ್ತಾ ಇದ್ದಾರೆ. ಕೊಡಗಿನ ಮುಸಲ್ಮಾನ್ ಬಾಂಧವರಿಗೂ ಅವರಿಗೆ ಒಂದು ಕ್ರೀಡಾಕೂಟ ನೀವು ನೋಡ್ತಾ ಇರ್ಬೋದು, ಇಪ್ಪತ್ತು ವರ್ಷದಲ್ಲಿ ಉತ್ತಮವಾಗಿ ನಡೀತಾ ಇದೆ. ಸುಮಾರು ಇನ್ನೂರು ತಂಡಗಳು ಭಾಗವಹಿಸುವ ಒಂದು ಕ್ರೀಡಾಕೂಟ, ಇಷ್ಟು ಜನರ ಮಧ್ಯೆ ನಡೆಯುವ ಒಂದು ಕ್ರೀಡಾಕೂಟಕ್ಕೆ ಕರ್ನಾಟಕ ಸರ್ಕಾರದಿಂದ ಸಹ ನಾವು ಈ ವರ್ಷ ಒಂದು ಸಹಾಯವನ್ನು ನಿರೀಕ್ಷಿಸ್ತಾ ಇದ್ದೇವೆ.